ಪ್ರಾರಂಭಗೊಂಡು ಇಪ್ಪತ್ತೈದು ವರ್ಷ ತುಂಬ್ತಾ ಇದೆ. ಅದರ ಸವಿನೆನಪಿಗಾಗಿ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾಳೆ ಬರುವ ಒಂಬತ್ತನೇ ತಾರೀಕು, ಏಪ್ರಿಲ್ ಒಂಬತ್ತನೇ ತಾರೀಕು ಬುಧವಾರದಂದು ನೆರವೇರಿಸಬೇಕು. ರಜತ ಮಹೋತ್ಸವ ಸವಿನೆನಪಿಗಾಗಿ ಒಂದು ಐತಿಹಾಸಿಕ ಹಿನ್ನೆಲೆ ಇರುವ ಸಹಕಾರ ಭವನ ಎಂಬ ಹೆಸರನ್ನು ಈ ಸಂಸ್ಥೆಗೆ, ಈ ಕಟ್ಟಡಕ್ಕೆ, ನೂತನ ಕಟ್ಟಡಕ್ಕೆ ಇಟ್ಟು ಅದರ ಒಂದು ಉದ್ಘಾಟನೆಯನ್ನು ನೆರವೇರಿಸಬೇಕು ಅಂತೇಳಿ ಕಾರ್ಯಕ್ರಮವನ್ನು ರೂಪಿಸಿ ಸುಮಾರು ಒಂದು ಕಾಲು ಕೋಟಿ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಸುಂದರವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಭಿನ್ನ ಶೈಲಿಯ ಸಹಕಾರ ಭವನವನ್ನು ಕಳೆದ ಒಂದೂವರೆ ವರ್ಷದಿಂದ ನಾವು ನಿರ್ಮಾಣವನ್ನು ಮಾಡ್ತಾ ಇದ್ದೇವೆ. ಅದರ ಉದ್ಘಾಟನೆ ನಾಳೆ ಒಂಬತ್ತನೇ ತಾರೀಕು ಆಗ್ತಾ ಇರೋದು ಅತ್ಯಂತ ಹೆಮ್ಮೆಯ ಸಂಗತಿ. ತಾಲೂಕಿನ ಈ ಭಾಗದ ಸಹಕಾರಿಗಳ ಒಂದು ಹೆಮ್ಮೆಯ ಕೂಸಾಗಿ ಈ ಸಂಸ್ಥೆ ಬೆಳೆದು ಇವತ್ತು ನಾಡಿಗೆ ಸಮರ್ಪಣೆ ಆಗ್ತಾ ಇರ್ತಕ್ಕಂಥ ಸಹಕಾರಿ ಭವನದ ಉದ್ಘಾಟನೆ ರಜತ ಮಹೋತ್ಸವದೊಂದಿಗೆ ನೆರವೇರ್ತಾ ಇರೋದು ಅತ್ಯಂತ ಸಂತೋಷ. ಈ ಸಂದರ್ಭದಲ್ಲಿ ಅಧ್ಯಕ್ಷನಾಗಿ ಸಹಕಾರಿ ಸಂಸ್ಥೆಗೆ ದುಡಿದಂಥ ಇವರೆಲ್ಲರನ್ನೂ, ಎಲ್ಲ ಮಹನೀಯರನ್ನು, ನನ್ನ ಸಹೋದ್ಯೋಗಿಗಳನ್ನ ನಾನು ಅತ್ಯಂತ ಕೃತಜ್ಞತಾ ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಎರಡು ಸಾವಿರದ ಇಸ್ವಿಗಿಂತ ಮೊದಲು ತಾಲೂಕಿನ ಒಂದು ಪ್ರತಿಷ್ಠಿತ ಸಂಸ್ಥೆ, ದೊಡ್ಡ ಪ್ರಮಾಣದ ಸಹಕಾರ ಸಂಘ ಆನಂದಪುರದ ಸಂಸ್ಥೆ ಮುಳುಗಡೆಯಾಗಿ ಹೋದಾಗ ಈ ಭಾಗದ ರೈತರಿಗೆ ಒಂದು ಹೊಸ ಆಶಾಕಿರಣವಾಗಿ ಈ ಸಂಸ್ಥೆಯನ್ನು ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ಆಗಿನ ಕಾಲದ ನಮ್ಮ ಹಿರಿಯ ಸಹಕಾರಿಗಳೆಲ್ಲ ಸೇರಿ ಈ ಸಂಸ್ಥೆಯನ್ನು ಆಚಾಪುರದಲ್ಲಿ ಪ್ರಾರಂಭವನ್ನು ಮಾಡಿದರು. ಇದಕ್ಕೆ ಸಹಕಾರವನ್ನು ನೀಡಿದಂಥವರು ನಾಡಿನ ಹೆಮ್ಮೆಯ ದಕ್ಷ ನಾಯಕರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪಾಜಿಯವರು. ಅವರ ಒಂದು ಸಹಕಾರವನ್ನು ಪಡೆದು ಹಿರಿಯ ಸಹಕಾರಿಗಳು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ, ಕಟ್ಟಿ ನಾಡಿಗೆ ಸಮರ್ಪಣೆಯನ್ನು ಮಾಡಿದರು. ಎರಡು ಸಾವಿರದ ಒಂದರಲ್ಲಿ ಪ್ರಾರಂಭಗೊಂಡಂಥ ಈ ಸಂಸ್ಥೆಗೆ ಒಟ್ಟು ಇಪ್ಪತ್ತೆಂಟು ಜನ ನಿರ್ದೇಶಕರು ಈ ಸಂಸ್ಥೆಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ನಾವೆಲ್ಲರೂ ಸೇರಿ ನಾಲ್ಕು ಜನ ಉಪಾಧ್ಯಕ್ಷರು ಈ ಸಂಸ್ಥೆಗೆ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಸಂಸ್ಥೆಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವರು ಕೇವಲ ಎರಡು ಜನ ಮಾತ್ರ. ಎಡೆಹಳ್ಳಿಯ ಬಾಬು ಸಾಹೇಬರು ಹತ್ತು ವರ್ಷ ಅಧ್ಯಕ್ಷರಾಗಿದ್ದರೆ, ಕೆ ಆರ್ ರಾಜು ಆದ ನಾನು ಜನರ ಒಂದು ಆಶೀರ್ವಾದದಿಂದ ಕಳೆದ ಹದಿನೈದು ವರ್ಷಗಳಿಂದ ಈ ಸಂಸ್ಥೆಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ನನಗೆ ಈ ಭಾಗದ ಜನ ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜನರು ಅನೇಕ ನಿರೀಕ್ಷೆಗಳನ್ನು ಇಟ್ಟು ಈ ರಾಜು ಯಡಿಯೂರಪ್ಪನವರ ಆಪ್ತ ಸಹಾಯಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ, ಈ ಭಾಗದ ರೈತರಿಗೆ ಏನಾದರೂ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ಬೋದು ಎನ್ನೋ ಒಂದು ನಿರೀಕ್ಷೆಯನ್ನು ಇಟ್ಟು ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಅವರು ಕೊಟ್ಟಂತಹ ಅಧಿಕಾರಕ್ಕೆ ಜನರ ಋಣವನ್ನು ತೀರಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಇಪ್ಪತ್ತೈದು ವರ್ಷದ ಪ್ಲಾನನ್ನು ಮೊದಲು ನಾವು ಸಿದ್ಧಪಡಿಸಿಕೊಂಡ್ವಿ. ನಂತರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋ ದೃಷ್ಟಿಯಿಂದ ಮುಂದಿನ ಐವತ್ತು ವರ್ಷಗಳ ಒಂದು ಯೋಜನೆಯನ್ನು, ಕಾರ್ಯಸೂಚಿಯನ್ನು, ಒಂದು ಆ್ಯಕ್ಷನ್ ಪ್ಲಾನನ್ನು ರೆಡಿ ಮಾಡಿ ಕಳೆದ ಹತ್ತು ಹನ್ನೆರಡು ವರ್ಷಗಳ ಮ ಹಿಂದೆ ಅದನ್ನು ನಾವೊಂದು ಫ್ರೇಮ್ ವರ್ಕ್ ಮಾಡಿ ಇಟ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಯಿತು. ನಾನು ಅಧ್ಯಕ್ಷನಾಗಿ ಆರಂಭದಲ್ಲಿ ಇಲ್ಲಿ ಅಧಿಕಾರವನ್ನು ಸ್ವೀಕರಿಸಿದಾಗ ಈ ಸಂಸ್ಥೆ ಕೇವಲ ಮೂವತ್ತೇಳು ಲಕ್ಷ ರೂಪಾಯಿಗಳ ಒಂದು ಸಾಲವನ್ನು ಕೊಟ್ಟಂಥ ಸಂಸ್ಥೆಯಾಗಿತ್ತು. ಸುಮಾರು ನೂರ ನಲವತ್ತು ಜನರಿಗೆ ಸಾಲವನ್ನು ವಿತರಣೆ ಮಾಡ್ತಾ ಇತ್ತು. ನಂತರ ಈಗ ಈ ಸಂಸ್ಥೆ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಆರ್ಥಿಕ ವ್ಯವಹಾರವನ್ನು ನಡೆಸ್ತಾ ಇದೆ ಅನ್ನೋದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ ಅಂತ ಹೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಸುಮಾರು ಸಾವಿರದ ಎಂಟುನೂರು ಜನ ಷೇರುದಾರರನ್ನು ಹೊಂದಿರತಕ್ಕಂಥ ಈ ಸಂಸ್ಥೆ ಸುಮಾರು ಎಂಟುನೂರು ಜನರಿಗೂ ಹೆಚ್ಚು ಜನರಿಗೆ ಸಾಲದ ಸೌಲಭ್ಯವನ್ನು ನಾವು ಒದಗಿಸಿಕೊಡ್ತಾ ಇದ್ದೇವೆ. ಸರ್ಕಾರದ ಯೋಜನೆಯಂತೆ ಮತ್ತು ಮಹತ್ವಾಕಾಂಕ್ಷೆಯ ಯಡಿಯೂರಪ್ಪನವರ ಕನಸಾಗಿರ್ತಕ್ಕಂಥ ಜೀರೋ ಪರ್ಸೆಂಟ್ ಸಾಲದ ವಿತರಣೆಯಲ್ಲಿ ತಾಲೂಕಿನಲ್ಲಿ ಮುಂಚೂಣಿಯ ಸ್ಥಾನದಲ್ಲಿ ಇದೆ ಅನ್ನೋದು ಹೆಮ್ಮೆಯ ಸಂಗತಿ. ಈ ಸುಮಾರು ಎಂಟು ಕೋಟಿ ರೂಪಾಯಿಗಳ ಸಾಲದ ವಿತರಣೆಯನ್ನು ಮಾಡಿದ್ದೇವೆ. ಆರ್ಥಿಕ ಸಂಸ್ಥೆಯಾಗಿ ಮುಂದುವರಿಬೇಕು, ಲಾಭದ ದೃಷ್ಟಿಯಿಂದ ಈ ಸಂಸ್ಥೆಯನ್ನು ಮೇಲಕ್ಕೆ ಬರಬೇಕು, ತುಂಬ ಯೋಜನೆಗಳನ್ನು ರೂಪಿಸಿಕೊಂಡು ಈ ಸಹಕಾರಿ ಸಂಸ್ಥೆಗೆ ಒಂದು ಇಂಚು ಭೂಮಿ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಸಹಕಾರದಿಂದ, ಶ್ರೀಮಠದ ಒಂದು ಸಹಕಾರದಿಂದ, ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂಥ ಶಾಲೆಯ ಒಂದು ಸಹಕಾರದಿಂದ, ಗ್ರಾಮ ಪಂಚಾಯಿತಿಯ ಸಹಕಾರದಿಂದ ಈ ಸಂಸ್ಥೆಗೆ ಮೂವತ್ತು ಇಂಟು ನೂರು ಅಡಿಯ ಮೂರು ಸಾವಿರ ಚದುರಡಿಯ ನಿವೇಶನವನ್ನು ನಾವು ಉಚಿತವಾಗಿ ಪಡೆಯುವಂತಹ ಒಂದು ಸುಯೋಗ ನಮಗೆ ಒದಗಿ ಬಂತು. ಈ ಸಂದರ್ಭದಲ್ಲಿ ನಾನು ಕೃತಜ್ಞತಾಪೂರ್ವಕವಾಗಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯನ್ನು ನೆನಪಿಸ್ಕೊಳ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಕುಳಿತಂಥ ಈ ಜಾಗ ಮೂಲತಃವಾಗಿ ಮಠದ ಜಾಗವಾಗಿತ್ತು. ಮಠದ ಸ್ವಾಮೀಜಿಯವರು ಈ ಜಾಗವನ್ನು ಇಲ್ಲಿನ ಶಾಲೆಗೆ ದಾನವಾಗಿ ಕೊಟ್ಟರು. ನಂತರ ಮಾನ್ಯ ಕಾಗೋಡು ತಿಮ್ಮಪ್ಪನವರು, ಹಿಂದಿನ ಅಧ್ಯಕ್ಷರು ಎಲ್ಲರೂ ಸೇರಿ ಇಲ್ಲಿ ಸಹಕಾರಿ ಸಂಸ್ಥೆಯನ್ನು, ಪಂಚಾಯಿತಿಯನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಕಾಗೋಡು ತಿಮ್ಮಪ್ಪನವರು ಶಾಲೆಯವರಿಗೆ ವಿನಂತಿ ಮಾಡ್ಕೊಂಡಾಗ ಇದೊಂದಿಷ್ಟು ಜಾಗವನ್ನು ಒಂದು ಸರ್ಕಾರಿ ವ್ಯವಸ್ಥೆಗೆ, ಸಹಕಾರಿ ವ್ಯವಸ್ಥೆಗೆ, ಸಾರ್ವಜನಿಕ ಆಡಳಿತದ ವ್ಯವಸ್ಥೆಯ ದೃಷ್ಟಿಯಿಂದ ಇದಿಷ್ಟು ಜಾಗವನ್ನು ನಮಗೆ ಈ ಸಾರ್ವಜನಿಕ ಉದ್ದೇಶಕ ಉದ್ದೇಶವಾಗಿ ಬಿಡಿಸಿಕೊಟ್ಟದ್ದು ನಮಗೆ ತುಂಬ ಸಂತೋಷವನ್ನು ತರುವಂಥ ವಿಚಾರ. ಈ ದೃಷ್ಟಿಯಲ್ಲಿ ನಾವು ಶಾಲೆಯನ್ನು, ಶಾಲಾಭಿವೃದ್ಧಿ ಸಮಿತಿಯನ್ನು ಅತ್ಯಂತ ಕೃತಜ್ಞತಾಪೂರ್ವಕವಾಗಿ ನಾನು ನೆನಪಿಸಿಕೊಂಡು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಬಂಧುಗಳೇ. ಇಂಥ ಸಂದರ್ಭದಲ್ಲಿ ನಾವು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂಥ ದೃಷ್ಟಿಯ ಜವಾಬ್ದಾರಿ ಸ್ಥಾನ ನನ್ನ ಹೆಗಲ ಮೇಲೆ ಇದ್ದಾಗ ಜನ ಇಟ್ಟಂಥ ನಿರೀಕ್ಷೆಗೆ ಹುಸಿಯಾಗಬೇಕು ಅನ್ನೋ ದೃಷ್ಟಿಯಿಂದ ಯಡಿಯೂರಪ್ಪನವ್ರ ಹತ್ರ, ದಕ್ಷ ನಾಯಕರ ಹತ್ರ ನಾನು ಹತ್ತಿರದಲ್ಲಿ ಕೆಲಸ ಮಾಡುವಂತಹ ಸೌಭಾಗ್ಯ ಸಿಕ್ಕಿದ್ರಿಂದ ಈ ನಾ ಈ ಭಾಗದ ಜನರ ಒಂದು ಋಣ ತೀರಿಸುವ ದೃಷ್ಟಿಯಿಂದ ಸುಮಾರು ಒಂದು ಕಾಲು ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದ ಈ ಯೋಜನೆಯನ್ನು ನಾವು ಕೈಗೆತ್ತಿಕೊಳ್ಬೇಕಾಯಿತು. ಹಂತ ಹಂತವಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನ ಪಕ್ಷಾತೀತವಾಗಿ, ಒಂದು ಸಹಕಾರಿ ಸಂಸ್ಥೆ ಅಂದರೆ ಯಾವುದೇ ಒಂದು ರಾಜಕೀಯ ಪಕ್ಷದ ಸಂಸ್ಥೆ ಅಲ್ಲ, ಈ ಭಾಗದ ರೈತರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡಬೇಕು. ಈ ಭಾಗಕ್ಕೆ ರೈತರಿಗೆ ಗೊಬ್ಬರದ ವಿತರಣೆಯನ್ನು ಮಾಡಿಕೊಡುವಂಥ ಸೌಲಭ್ಯವನ್ನು ಮಾಡಿಕೊಡ್ಬೇಕು. ಕಡಿಮೆ ಮಟ್ಟದಲ್ಲಿ, ಕಡಿಮೆ ಬೆಲೆಯಲ್ಲಿ ರೈತರಿಗೆ ಅನುಕೂಲ ಆಗುವಂತಹ ರೈತರ ಪರಿಕರಗಳನ್ನು, ಗೊಬ್ಬರ, ಇನ್ನಿತರ ಗುದ್ಲಿ, ಪಿಕಾಸಿ, ಟಾರ್ಪಲ್ಲು ಮುಂತಾದ ಅನೇಕ ವಸ್ತುಗಳನ್ನು ನಾವು ನಿಖರವಾದ ಬೆಲೆಗೆ ಹೆಚ್ಚು ಲಾಭವನ್ನು ಪಡೆಯದೇ ಇರುವಂತೆ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ವಿತರಣೆ ಮಾಡೋ ದೃಷ್ಟಿಯಿಂದ ಮಾರಾಟ ವಿಭಾಗವನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಈ ಕಚೇರಿಯ ಮುಂಭಾಗದಲ್ಲಿ ಮಾರಾಟ ವಿಭಾಗವನ್ನು ನಾವು ಮಾಡಬೇಕಾಯಿತು. ಆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯೋಜಿಸಿದ್ವಿ. ನಂತರ ಕಚೇರಿಯ ಈ ಪ್ರಾಂಗಣದಲ್ಲಿ ನಾವು ಕುಳಿತಂಥ ಜಾಗದಲ್ಲಿ ನಾವು ಆಡಳಿತಾತ್ಮಕ ವ್ಯವಸ್ಥೆ, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಕಂಪ್ಯೂಟರೀಕರಣ ಹಾಗೂ ನಮಗೆ ಟ್ರೆಜರಿ ವ್ಯವಸ್ಥೆ ಮತ್ತು ಬೋರ್ಡ್ ಮೀಟಿಂಗ್ ಆಡಳಿತ ಮಂಡಳಿ ವ್ಯವಸ್ಥೆಗಾಗಿ ಈ ಜಾಗವನ್ನು ಮತ್ತು ಪಕ್ಕಕ್ಕೆ ಗೋಡನಿನ ಒಂದು ವ್ಯವಸ್ಥೆಯ ಮೂವತ್ತೈದು ಚದುರಡಿಯ ಒಂದು ವಿಸ್ತೀರ್ಣದ ಕಟ್ಟಡವನ್ನು ನಾವು ನಿರ್ಮಾಣವನ್ನು ಮಾಡುವಂತೆ ಕೈಗೆತ್ತಿಕೊಂಡು, ಮೇಲ್ಭಾಗದಲ್ಲಿ ಸಭೆ ಸಮಾರಂಭಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸಹಕಾರಿ ಸಭೆಗಳು ಮತ್ತು ಇಲ್ಲಿ ನಡೆಯುವಂತಹ ನಮ್ಮ ಸರ್ವ ಸದಸ್ಯರ ಸಭೆಗೆ ಅನುಕೂಲ ಆಗುವಂತಹ ಅನುಕೂಲ ಆಗೋ ದೃಷ್ಟಿಯಿಂದ ಒಂದು ಐನೂರು ಜನ ಕುಳಿತು ಸಭೆಯನ್ನು ನಡೆಸಬೇಕು ಅನ್ನೋ ದೃಷ್ಟಿಯಿಂದ ಮೇಲ್ಭಾಗದಲ್ಲಿ ಐನೂರು ಜನ ಕೂಡು ಕುಳಿತು ಕಾರ್ಯಕ್ರಮವನ್ನು ವೀಕ್ಷಿಸಿ ನಡೆಸುವಂಥ ಒಂದು ಯೋಜನೆಯನ್ನು ಮಾಡಿ ಒಂದು ಸಭಾಂಗಣವನ್ನು ನಾವು ನಿರ್ಮಾಣ ಮಾಡುವಂಥ ಕೆಲಸವನ್ನು ಕೈಗೊಂಡು ಯಶಸ್ವಿ ಆಗಿದ್ದೇವೆ ಅಂತ ಹೇಳಿ ಅತ್ಯಂತ ಹರ್ಷದಿಂದ ನಾವು ಹೇಳ್ತೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ಹೇಗೆ ನಡೆದವು? ಯೋಜನಾಬದ್ಧವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ನಮಗೆ ಹಣದ ಅವಶ್ಯಕತೆ ತುಂಬ ಇದೆ. ಆ ದೃಷ್ಟಿಯಿಂದ ಹೇಗೆ ನಾವು ಹಣವನ್ನು ಹೊಂದಾಣಿಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ.